Hi guys, welcome back to my channel. I am Gayana Priya. Guys, ನಾನಿವತ್ತು ಹೋಗ್ತಾ ಇದ್ದೀನಿ ದಾವಣಗೆರೆಗೆ ಕಾರ್ ಸರ್ವಿಸ್ಗೋಸ್ಕರ. ಕಿಯಾ ಶೋರೂಮ್ ಏನಿದೆ ಅದು ದಾವಣಗೆರೆಯಲ್ಲಿದೆ. ಸೊ ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ಕಾರ್ ಇವತ್ತೇ ನಮಗೆ ಬೇಕು. ಸೊ ಸರ್ವಿಸಿಗೆ ಬಿಟ್ಟು ಆಮೇಲೆ ಏನೇನು ಪ್ಲ್ಯಾನ್ಸ್ ಇದೆ ಅದು ಮಾಡಬೇಕು ಕಾರ್ ಸರ್ವಿಸ್ ಆಗೋ ತನಕ. ಸೊ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಎಲ್ಲಾದರೂ ಹೋಗೋಣ ಅಂತ ಇದ್ದೀವಿ ಅಲ್ಲೇ ದಾವಣಗೆರೆಯಲ್ಲಿ. So let see. Guys, ನಾವೀಗ ದಾವಣಗೆರೆಗೆ ಹೊರಟಿದ್ದೀವಿ. ತುಂಬಾ ಹಸಿವಾಗಿದೆ. ಸೊ ಆನ್ the way ಏನಾದರೂ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೊರಡ್ತೀವಿ. ಗಾಡಿ ಸರ್ವಿಸಿಗೆ ಕೊಟ್ಟು ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಅದನ್ನೇ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ ಗೈಸ್ ಹೊರಗಡೆ. ಕಾರ್ ಸರ್ವಿಸ್ಗೆ ಫೈನಲಿ ನಾವು ರೀಚ್ ಆದ್ವಿ. ಸ್ವಲ್ಪ ಫಾಸ್ಟಾಗಿ ಓಡಿಸ್ಕೊಂಡು ಬಂದ್ವಿ. ತುಂಬಾ ರಶ್ ಇತ್ತು, ತುಂಬ ಕಾರ್ಸ್ಗಳು ಬಂದಿದ್ವು ಸರ್ವಿಸ್ಗೆ ಅಂತ. ಸೊ ಗಾಡಿನ ಸರ್ವಿಸಿಗೆ ಕೊಟ್ಟು ಏನೇನು ಸ್ವಲ್ಪ ಪ್ರೊಸೀಜರ್ ಇತ್ತು ಅದೆಲ್ಲ ಮಾಡಿ ಆಮೇಲೆ ನಾವು ಹೊರಗಡೆ ಕಾಫಿ ಕುಡಿಯೋಣ, ಏನಾದರೂ ತಿನ್ನೋಣ ಅಂತ ಹೊರಗಡೆ ಹೋದ್ವಿ. ಹೊರಗಡೆ ಏನೋ ಹೋದ್ವಿ ಏನಾದರೂ ತಿನ್ಕೊಂಡು ಬರೋಣ ಅಂತ. ಬಟ್ ಹೊರಗಡೆ ತುಂಬಾ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಕಾರ್ ಬೇರೆ ಇಲ್ಲ, ಕಾರ್ ಬ ಕಾರ್ ಸರ್ವಿಸಿಗೆ ಬೇರೆ ಕೊಟ್ಟಿದ್ದೀವಿ. ಆಟೋದಲ್ಲಿ ಎಷ್ಟು ಅಂತ ಓಡಾಡೋದು ಅಲ್ವಾ? ಸೊ ಕಾಫಿ ಕುಡಿದು ಏನಾದರೂ ಅಲ್ಲೇ ತಿಂದ್ಕೊಂಡು ಮತ್ತು ಶೋರೂಮ್ಗೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ವೇಟಿಂಗ್ ರೂಮಲ್ಲಿ ವೇಟ್ ಮಾಡಿಕೊಂಡು ಕೂರೋಣ ಅಂತ ಅದನ್ನೇ ಡಿಸೈಡ್ ಮಾಡಿಕೊಂಡು ಮತ್ತೆ ನಾವು ಶೋರೂಮ್ಗೆ ಹೋದ್ವಿ ವಾಪಸ್. ಶೋರೂಮಿಂದ ಸ್ವಲ್ಪ ದೂರ ಮಾತ್ರ ಬಂದಿದ್ವಿ. ಅಷ್ಟಕ್ಕೆ ಸೆವೆಂಟಿ ರುಪೀಸ್ ಕೇಳಿದ್ರು. ಏನೂ ಮಾಡೋಕ್ಕಾಗಲ್ಲ, ಸೊ ಅಷ್ಟು ಕೊಟ್ಟು ಮತ್ತೆ ಶೋರೂಮ್ಗೆ ವಾಪಸ್ ಹೋದ್ವಿ ಗೈಸ್ ಆಟೋದಲ್ಲಿ. ಶೋರೂಮಲ್ಲಿ ಮತ್ತೆ ಇನ್ನೂ ಎಷ್ಟು ಟೈಮ್ ಆಗುತ್ತೋ ಏನೋ ಅಂತ ಸುಮ್ಮನೆ ಬೇಜಾರು ಮಾಡಿಕೊಂಡು ಹೋಗ್ತಾ ಇದ್ದೆ. ಸೊ ಎಪ್ಪತ್ತು ರೂಪಾಯಿ ಕೊಡೋಕ್ಕೆ ನನಗೆ ತುಂಬಾ ಹೊಟ್ಟೆ ಉರಿತಾ ಇತ್ತು. ಯಾಕಂದರೆ ಅಷ್ಟೊಂದು ದೂರನೂ ಹೋಗಿರಲಿಲ್ಲ, ಜಸ್ಟ್ ಶೋರೂಮಿಂದ ಸ್ವಲ್ಪ ಮಾತ್ರ ದೂರ, ಸ್ವಲ್ಪ ದೂರ ಮಾತ್ರ ಹೋಗಿದ್ವಿ. ಅದೇ ರೋಡಲ್ಲೇ ಇದ್ವಿ. ಸೆವೆಂಟಿ ರುಪೀಸ್ ಕೊಟ್ವಿ. ಆಮೇಲೆ ಶೋರೂಮ್ ಒಳಗಡೆ ಹೋಗಿ ವೇಟಿಂಗ್ ರೂಮಲ್ಲಿ ವೇಟ್ ಮಾಡಿಕೊಂಡು ಕೂತಿದ್ವಿ ಗೈಸ್. ಏನೋ ಒಂದು ಟೂ ಅವರ್ಸಲ್ಲಿ ಗಾಡಿ ಕೊಟ್ಬಿಡ್ತಾರೆ ಅಂತ ನಾವು ಅಂದ್ಕೊಂಡ್ರೆ ತ್ರೀ ಓ ಕ್ಲಾಕ್ ಇಂದ ನೈಟ್ ಏಯ್ಟ್ ಓ ಕ್ಲಾಕ್ ತನಕನೂ ಅಲ್ಲೇ ಇದ್ವಿ. ಅದೇ ವೇಟಿಂಗ್ ರೂಮಲ್ಲೇ ಕುತ್ಕೊಂಡು ಕಾಯ್ದು ಕಾದು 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 ನನಗಂತೂ ಸಾಕಾಗೋಯ್ತು. ಅಷ್ಟೊತ್ತು ಮಾಡಿದ್ರು. ಯಾಕಂದರೆ ವೀಕೆಂಡ್ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದರು ಕಾರ್ ಸರ್ವಿಸಿಗೆ.
ಅವರು ನಮ್ಮ ಗಾಡಿನ ತಗೊಂಡಿದ್ದೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್. ಸಿಕ್ಸಿಂದ ಏಯ್ಟ್ವರೆಗೂ ಗಾಡಿ ಸರ್ವಿಸ್, ಕಾರ್ ವಾಶ್ ಇದೇ ಆಯಿತು. ಕಾರ್ಸ್ ಆದರೂ ನೋಡೋಣ ಅಂದ್ಕೊಂಡು ಕಾರ್ ನೋಡೋಕ್ಕೆ ಅಂತ ಹೋದ್ವಿ. ಈ ಒಂದು ಕಲರ್ ಕಾರ್ ನನಗೆ ತುಂಬಾ ಇಷ್ಟ ಆಯಿತು ಗೈಸ್. ಹೊಸ ಲಾಂಚ್ ಅಂತೆ, ಓನ್ಲಿ ಒನ್ ವೀಕ್ ಆಗಿದೆ ಅಷ್ಟೇ ಈ ಒಂದು ಕಿಯಾದಲ್ಲಿ ಹೊಸ ಲಾಂಚ್ ಆಗಿರೋ ಕಾರ್ ಬಿಟ್ಟು. ತುಂಬಾ ತುಂಬಾ ಚೆನ್ನಾಗಿದೆ, ಸೆವೆನ್ ಸೀಟರ್ car. ಫೈನಲಿ ಅಷ್ಟೊಂದು ವೇಟ್ ಮಾಡಿದ್ದು ಆದಮೇಲೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಕ್ಲಾಕಿಗೆ ನಮ್ಮ ಕಾರ್ ತೊಗೊಂಡ್ರು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಮ್ಮ ಕಾರ್. ಅದನ್ನು ತಗೊಂಡು ಸರ್ವಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಾರ್ನ ನಾವು ಬೈ ಮಾಡಿದ್ದು ರೀಸೆಂಟ್ಲಿ, ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿ ಡೆಲಿವರಿ ಮಾಡಿಕೊಟ್ರು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾವ ಶೋರೂಮಲ್ಲೂ ಈ ರೀತಿ ಡೆಲಿವರಿ ಮಾಡಿದ್ದು ನಾನು ನೋಡಿಲ್ಲ. ಕಿಯಾ ಶೋರೂಮಲ್ಲಿ ತುಂಬ ಡಿಫ್ರೆಂಟಾಗಿ ಕಾರ್ನ ಡೆಲಿವರಿ ಕೊಡ್ತಾರೆ. ಹೇಗೆ ಡೆಲಿವರಿ ಮಾಡಿಕೊಡ್ತಾರೆ ಅಂದರೆ, ಅವ್ರ ಸ್ಟಾಫ್ ಎಲ್ಲ ಲೈನಿಂಗ್ ನಿಂತ್ಕೊಂಡು ಕ್ಲ್ಯಾಪ್ಸ್ ಹೊಡಿತಾ ಇರ್ತಾರೆ, ಕಂಗ್ರ್ಯಾಚುಲೇಷನ್ಸ್ ಅನ್ನೋ ಒಂದು ಸಾಂಗ್ನ ಹಾಕಿರ್ತಾರೆ. ತುಂಬ ಚೆನ್ನಾಗಿ ಡೆಲಿವರಿ ಮಾಡಿಕೊಡ್ತಾರೆ ಕಾರ್ಸ್ಗಳನ್ನ ಕಿಯಾ ಶೋರೂಮ್ನವರು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ನಾನು ನಿಮಗೆ ಹಾಕ್ತೀನಿ, ನಾವು ಹೇಗೆ ಕಾರ್ನ ಡೆಲಿವರಿ ಮಾಡ್ಕೊಂಡ್ವಿ ಅನ್ನೋದನ್ನು. ಶೋರೂಮ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ, ಬಟ್ ಸರ್ವಿಸ್ ಇನ್ನೂ ಮಾಡ್ತಾನೇ ಇದ್ದಾರೆ ಗೈಸ್. ಕಾದು ಕಾದು ನನಗಂತೂ ಸುಸ್ತಾಗೋಯ್ತು.
ಇವಾಗ ಗಾಡಿ ಇದೆ.
ಅಲ್ಲಿ ತೋರಿಸ್ತಾ ಇಲ್ಲ. ಇವಾಗ ತಗೊಂಡಿದ್ದಾರೆ ಗಾಡಿನ, ನಾವು ಬಂದಿದ್ದು ಬೆಳಗ್ಗೆ. ಅವ್ರಂದರು ಸಿಕ್ಸ್ ಓ ಕ್ಲಾಕಿಗೆ ಗಾಡಿ ಡೆ ಕೊಡ್ತೀವಿ ವಾಪಸ್ ಸರ್ವಿಸ್ ಮಾಡಿ ಅಂತ, ಬಟ್ ಸಿಕ್ಸ್ ಓ ಕ್ಲಾಕಿಗೆ ಸರ್ವಿಸಿಗೆ ತಗೊಂಡಿದ್ದಾರೆ ಮಾಡೋದಕ್ಕೆ.
ಎದುರುಕಂಡೆ.
ನಾನು ಮೆಲ್ಲಗೆ ಮಾತಾಡ್ತಿದ್ದೀನಿ, ಹೆದರ್ಕೊಂಡೆಲ್ಲ.
ಏನು ಆ ಕಡೆ ಈ ಕಡೆ ಜನ ಎಲ್ಲದಕ್ಕೂ ಹೋದ್ ಹೋದ್ಮೇಲೆ ಮಾತಾಡ್ತಿದ್ದಾರೆ.
ಅವಳ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೆ ಮಾತಾಡಲಿಲ್ಲ. ಇವಾಗ ಮಾತಾಡ್ತಿದ್ದೀನಿ ಗೈಸ್. ನೋಡಿ, ಅದೇನು ಮಾಡ್ತಿದ್ದಾರೋ ಏನೋ ಅವರಿಗೆ ಗೊತ್ತು. ಎಷ್ಟೊತ್ತಂತೆ ಇನ್ನು?
ಕೇಳಿಲ್ಲ.
ಇನ್ನೂ ಒನ್ ಅವರಾ? ಹಾಂ, ಇನ್ನೂ ಒನ್ ಅವರಾ?
ಅದು ಆಗ್ಬೋದು.
ನಾವೇನು ಇನ್ನೂ ಬೇಗ ಬಂದಿದ್ದಿದ್ರು ಇಷ್ಟೇ ಆಗಿರ್ತಿತ್ತು. ಗೈಸ್, ನಾನು ಇವತ್ತು ವೇರ್ ಮಾಡಿರುವಂತಹ ಔಟ್ಫಿಟ್ ಜೀನ್ಸ್ ಮತ್ತು ಶಾರ್ಟ್ ಕುರ್ತಿ, ಬ್ಲ್ಯಾಕ್ ಕುರ್ತಿ. ಇದು ನನ್ನ ಫೇವ್ರೆಟ್ ಕುರ್ತಿ, ತುಂಬ ಇಷ್ಟಪಟ್ಟು ತೊಗೊಂಡಿರುವಂಥ ಕುರ್ತಿ ಈ ಒಂದು ಬ್ಲ್ಯಾಕ್.
ವೇಟಿಂಗ್ ರೂಮ್ ಏನಿದೆ ಅದೊಂಥರ ಚೆನ್ನಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಶೋರೂಮ್ನ.
ಸೊ ಗೈಸ್, car service ಮುಗಿಸ್ಕೊಂಡು ನಾವು ಗೋಲ್ಡ್ ಶಾಪ್ ಹೋಗೋಣ ಅಂತ ಇದ್ದೀವಿ. ಅಲ್ಲೊಂದು ಗೋಲ್ಡ್ ಚೈನ್ ಮತ್ತು ಒಂದು ಬೆಳ್ಳಿ ಚೈನ್ ತಗೊಳ್ಳೋಣ ಅಂತ ಇದ್ದೀವಿ, ಕೈ ಚೈನು. ಸೊ ನೋಡೋಣ car service ಎಲ್ಲ ಆದಮೇಲೆ. ಸೊ ಆ ಕೆಲಸ ಮುಗಿಸ್ಕೊಂಡು ಆಮೇಲೆ on the way to Chitradurga ಸ್ವಲ್ಪ ಬಟ್ಟೆ shopping ಇದೆ, ಅದನ್ನು ಮುಗಿಸ್ಕೊಂಡು ಚಿತ್ರದುರ್ಗಕ್ಕೆ ಹೊರಡ್ತೀವಿ.
ಫೈನಲಿ car service ಆಯಿತು ಗೈಸ್. ಎಷ್ಟೊಂದು ಕಾದಿದ್ದು ಆದಮೇಲೆ ಬೇಗ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸಗಳನ್ನ ಮುಡ್ ಮುಗಿಸ್ಕೊಂಡು ಊರಿಗೆ ಹೊರಡಬೇಕು. ಫಸ್ಟ್ ನಾವು ಹೋಗ್ತಾ ಇರೋದು ಯಾವುದಾದ್ರೂ ಒಂದು ಗೋಲ್ಡ್ ಶಾಪಿಗೆ, ಯಾಕಂದರೆ ಆಲ್ರೆಡಿ ತುಂಬಾ ಲೇಟ್ ಆಗಿದೆ. ಇವಾಗ ಹುಡುಕೊಂಡು ಕೂರೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಇನ್ನು. ಸೊ ಯಾವ ಗೋಲ್ಡ್ ಶಾಪ್ ಸಿಗುತ್ತೋ ಆಗ ಒಂದು ಗೋಲ್ಡ್ ಶಾಪಿಗೆ ಹೋಗ್ತೀವಿ. ಸೊ ನಾನೊಂದು ಗೋಲ್ಡ್ ಚೈನ್ ತಗೊಳ್ಳೋಗಿ ತಗೊಳ್ಳೋದಿದೆ, ಆಮೇಲೆ ಒಂದು ಬೆಳ್ಳಿ ಹ್ಯಾಂಡ್ ಚೈನ್ ತಗೊಳ್ಳೋದಿದೆ. ಸೊ ನೋಡೋಣ.
ಹೋಗ್ತಾ ಇದೀವಿ. ಸೊ ಬೇಗ ಬೇಗ shopping ಮಾಡ್ಕೊಂಡು ಹೊರಡ್ತೀವಿ. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗ್ತಾ ಇದೆ. ಏಯ್ಟ್ ಥರ್ಟಿಗೆಲ್ಲ ಕ್ಲೋಸ್ ಅನಿಸುತ್ತೆ ಶಾಪ್ಸ್ ಎಲ್ಲ. ಸೊ ಬೇಗ ಬೇಗ shopping ಮಾಡಿಕೊಂಡು ಮನೆಗೆ ಹೊರಡ್ತೀವಿ.
ಪಾರ್ಕಿಂಗ್ ಸಿಗೋದಕ್ಕೆ ತುಂಬಾ ಪ್ರಾಬ್ಲಮ್ ಆಯಿತು. ಟೆನ್ ಮಿನಿಟ್ಸ್ ಅಲ್ಲೇ ವೇಸ್ಟ್ ಆಯಿತು ಗೈಸ್. ಸೊ ಈ ಒಂದು ಶಾಪ್ ಓಪನ್ ಇತ್ತು, ಆಲ್ರೆಡಿ ಏಯ್ಟ್ ಥರ್ಟಿ ಆಗಿತ್ತು. ಈ ಒಂದು ಶಾಪ್ ಒಳಗೆ ಹೋದ್ವಿ, ಒಂದು ಕೂಡ ಇಷ್ಟ ಆಗ್ತಾ ಇರಲಿಲ್ಲ ಅವ್ರು ತೋರಿಸುವಂಥ ಚೈನಲ್ಲಿ. ನನಗೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕಾಗಿತ್ತು ಚೈನ್. ಸೊ ಇವೆಲ್ಲ ಸ್ವಲ್ಪ ಚಿಕ್ಕವಿದ್ವು. ಸೊ ಅದಕ್ಕೆ ಮೈಂಡ್ ಚೇಂಜ್ ಮಾಡಿಕೊಂಡು ಇಲ್ಲ ನಮ್ಮ ಚಿತ್ರದುರ್ಗದಲ್ಲೇ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಅಲ್ಲಿ ತಗೊಳ್ಳಿಲ್ಲ. ಸೊ ವಾಪಸ್ ಚಿತ್ರದುರ್ಗಕ್ಕೆ ಬಂದ್ವಿ. ಸೊ ಆಲ್ರೆಡಿ ತುಂಬಾ ಲೇಟ್ ಆಗಿತ್ತು, ನಮಗೆ ಅಷ್ಟೊಂದು ಪೇಷನ್ಸ್ ಕೂಡ ಇರಲಿಲ್ಲ ಗೋಲ್ಡ್ ಚೈನ್ ಎಲ್ಲ ತಗೊಂಡು ಮನೆಗೆ ಹೋಗೋಣ ಅನ್ನೋ ಅಷ್ಟು. ಸೊ ಅದಕ್ಕೆ ಚಿತ್ರದುರ್ಗದಲ್ಲೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡು ಹೊರಟ್ವಿ. ಅಷ್ಟೊಂದು ಚೆನ್ನಾಗೂ ಕೂಡ ಏನೂ ಸಿಗ್ತಾ ಇರಲಿಲ್ಲ ಒಂದು ಶಾಪಲ್ಲಿ. ಸೊ ಅದಕ್ಕೋಸ್ಕರ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಚೈನ್ ತಗೊಂಡೆ, ಗೋಲ್ಡ್ ಚೈನ್ ಮತ್ತು ಸಿಲ್ವರ್ ಚೈನ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ? ನಾನು ಆವಾಗಲೇ ಹೇಳಿದ್ದೆ ನಾನು ಕಾರ್ ಡೆಲಿವರಿ ಹೇಗೆ ಮಾಡ್ಕೊಂಡ್ವಿ ಅನ್ನೋದನ್ನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅಂತ. ಸೊ ಅದನ್ನು ನೋಡಿ.
ಗೈಸ್, ನೋಡಿದ್ರಲ್ಲ, ನಾನು ರೀಸೆಂಟ್ಲಿ ಕಾರ್ ಬೈ ಮಾಡಿದ್ದು ಕ್ಲಿಪ್ಪಿಂಗ್ಸ್ ನಾನು ಹಾಕಿದ್ದೀನಿ, ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Bye guys.